ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವ್ಲಾಗ್ನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ತುಂಬಾ ಗ್ಯಾಪ್ ತೊಗೊಂಡೆ ಅಂತ ಅನ್ನಿಸ್ತಾ ಇದೆ. ಮನೇಲಿ ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ಮನೆಗೆ ಬಂದಿದ್ದರೆ ಯಾರೋ, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಅಂದರೆ ಟೈಮ್ ಸ್ಪೆಂಡ್ ಜಾಸ್ತಿ ಮಾಡ್ತಾಯಿದ್ದೀನಿ ಅವ್ರ ಜೊತೆಯಲ್ಲಿ. ಆರಾಮಾಗಿದ್ದೀನಿ. ಯೂಟ್ಯೂಬ್ ಕಡೆ ಅಷ್ಟೊಂದು ಕಾನ್ಸಂಟ್ರೇಷನ್ ಕೊಡ್ತಾಯಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ. ಖಂಡಿತ ವೀಡಿಯೋಸ್ನ ನಾನು ರೆಗ್ಯುಲರಾಗಿ ಆದಷ್ಟು ಅಪ್ಲೋಡ್ ಮಾಡ್ತೀನಿ. ತುಂಬ ಗ್ಯಾಪ್ ಅಂತೂ ತೊಗೊಳಲ್ಲ, ತೊಗೊಂಡ್ರೆ ಒಂದು 4 to 5 days ಅಷ್ಟೇ ಗ್ಯಾಪ್ ತೊಗೊಳೋದು, ಅದಕ್ಕಿಂತ ಜಾಸ್ತಿ ನಾನು ತೊಗೊಳಲ್ಲ. ಅಟ್ಲೀಸ್ಟ್ ಒಂದು ಮಿನಿ ವ್ಲಾಗು ಮತ್ತು ಹಾಗೆ ಲಾಂಗ್ ವಿಡಿಯೋ ಯಾವುದಾದ್ರೂ ಒಂದು ಅಪ್ಲೋಡ್ ಮಾಡೇ ಮಾಡ್ತೀನಿ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡೋಣ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲಲ್ಲಿ ನೋಡಿ, ಹಾಗೆ ಈ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಿಂಡಿ ಮಾಡ್ಕೊಳ್ಳೋಣ ಅಂತ ಕಿಚನಿಗೆ ಬಂದೆ. ಮೊದಲು ರೈಸ್ಗೆ ಇಟ್ಟಿದೆ ನಾನು, ಅನ್ನ ಆಗಿಬಿಡಲಿ ಅಂತ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ತಿಂಡಿಗೆ ಏನೆಲ್ಲ ಪ್ರಿಪ್ರೇಷನ್ ಬೇಕೋ ಅದನ್ನೆಲ್ಲ ಮಾಡ್ಕೊತಾ ಇರ್ತೀನಿ. ಅಷ್ಟೊತ್ತಿಗೆ ಅನ್ನನೂ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಗನೆ ಆಗಿಬಿಡುತ್ತೆ. ಕುಕ್ಕರಲ್ಲಿ ಇಟ್ಟಿದಾಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇದನ್ನು ಕೂಡ ಆಗುತ್ತೆ. ನನಗೇನು ಎರಡೂ ಸೇಮ್ ಟೈಮಿಂಗ್ಸೇ ಅಂತಲೇ ಅನಿಸುತ್ತೆ, ಹಾಗಾಗಿ ಪಾತ್ರೆಲೇ ಮಾಡ್ಕೊತೀನಿ. ಆಲ್ಮೋಸ್ಟ್ ರೂಢಿನೇ ಆಗಿಬಿಟ್ಟಿದೆ ನನಗೆ, ಕುಕ್ಕರಲ್ಲಿ ಮಾಡಬೇಕು ಅಂತ ಅನಿಸೋದೇ ಇಲ್ಲ, ಹಾಗಾಗಿ ಪಾತ್ರೆಲೇ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಚೆನ್ನಾಗಾಗುತ್ತೆ. ಮಧ್ಯಾಹ್ನ ಆಗಲಿ ರಾತ್ರಿ ಆಗಲಿ ಅಷ್ಟೇ ಉದ್ದುದ್ರಾಗಿ ಚೆನ್ನಾಗಿರುತ್ತೆ. ಈ ಕುಕ್ಕರಲ್ಲಿ ಮಾಡಿದಾಗ ಏನಾಗ್ಬಿಡುತ್ತೆ ಅಂದರೆ ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಸ್ವಲ್ಪ ಗಟ್ಟಿ ಥರ ಆಗಿಬಿಡುತ್ತೆ, ಒಂಥರ ಸ್ಮೆಲ್ ಅಂತಲೇ ಅನ್ಬೋದು. ಬಟ್ ಪಾತ್ರೆಲಿ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಈಗ ಮಾಡಿರೋ ಥರನೇ ಇರುತ್ತೆ ಉದ್ದುದ್ರಾಗಿ. ಹಾಗಾಗಿ ಪಾತ್ರೆಲಿ ಮಾಡ್ಕೊತೀನಿ. ಕುಕ್ಕರಲ್ಲಿ ಮಾಡೋದಕ್ಕಿಂತ ಪಾತ್ರೆಯಲ್ಲಿ ಮಾಡೋದು ತುಂಬ ಒಳ್ಳೆಯದು. ಯಾಕೆ ನಾವು ಗಂಜಿ ಎಲ್ಲ ಬಸ್ದು ಬಿಡ್ತೀವಲ್ವ, ಅದು ತುಂಬ ಒಳ್ಳೆಯದು. ಗಂಜಿ ಬಸ್ದು ಅನ್ನ ಮಾಡಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಪಾತ್ರೆಯಲ್ಲೇ ಮಾಡ್ಕೊತೀನಿ ಆದಷ್ಟು. ಯಾವಾಗಲಾದರೂ ಟೈಮ್ ಆಗಿಬಿಟ್ಟಿದೆ ಅಂತ ಅಂದಾಗ ಮಾತ್ರನೇ ಕುಕ್ಕರಲ್ಲಿ ಅರ್ಜೆಂಟಾಗಿ ಯಾರಾದರೂ ಬಂದರೆ ಟೈಮ್ ಆಗಿದೆ ಅಂದಾಗ ಕುಕ್ಕರಲ್ಲಿ ಮಾಡ್ಕೊತೀನಿ. ಇಲ್ಲ ಅಂದರೆ ಆದಷ್ಟು ಪಾತ್ರೆಯಲ್ಲೇ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ತಿಂಡಿಗೆ ಏನೆಲ್ಲ ಬೇಕೆಲ್ಲನೂ ಕೂಡ ಕಟ್ ಮಾಡ್ಕೊತಾ ಇದೀನಿ. ನಾನು ಇವತ್ತಿನ ತಿಂಡಿಗೆ ಪನ್ನೀರ್ ಫ್ರೈಡ್ ರೈಸ್ ಮಾಡ್ಕೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಯಾವುದೇ ರೀತಿ ಸಾಸಸ್ ಏನು ಕೂಡ ಬಳಸಲ್ಲ, ಅದು ನಿಮ್ಗೆ ಗೊತ್ತಿದೆ. ನಾನು ಔಟ್ಸೈಡ್ದು ಏನೂ ಕೂಡ ರೆಡಿ ತಂದು ಏನೂ ಕೂಡ ಅಡುಗೆಗಳು ಬಳಸಲ್ಲ. ತುಂಬ ರೇರ್ ಆ ಥರದ್ದು ಬಳಸ್ತಾ ಏನಂದರೆ ತುಂಬ ರೇರಾಗಿ ಬಳಸಿರ್ತೀನಿ. ರೆಗ್ಯುಲರಾಗಿ ನಾನು ಏನಾದರೂ ಅಡುಗೆಗಳು ಮಾಡ್ತಾಯಿದ್ದೀನಿ ಅಂದರೆ ಆದಷ್ಟು ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ನಾನು ಮಾಡ್ಕೊಳೋದು. ಹಾಗಾಗಿ ಇವತ್ತು ನಾನು ಪನ್ನೀರ್ ಫ್ರೈಡ್ ರೈಸ್ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತೀನಿ. ಯಾಕೆಂದರೆ ಇದು ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ನನಗೆ ಸಖತ್ ಇಷ್ಟ ಆಯಿತು, ಹಾಗೆ ಮಕ್ಕಳು ಕೂಡ ಇಷ್ಟ ಆಯಿತು. ನಾನು ಇದನ್ನು ಮಾಡಿದ್ದು ಬೆಳಗ್ಗೆ ಮಾಡಿದರೆ ಮಧ್ಯಾಹ್ನವೂ ಕೂಡ ಇದನ್ನೇ ಬೇಕು ಅಂತ ತಿಂದಿದ್ದಾರೆ ಮಕ್ಕಳು, ಅಷ್ಟೊಂದು ಇಷ್ಟ ಆಗಿತ್ತು. ನನಗೂ ಕೂಡ ಸಖತ್ ಇಷ್ಟ ಆಯಿತು. ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಪನ್ನೀರನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಈ ರೀತಿ ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಕ್ವಾಂಟಿಟಿ ನೀವು ನೋಡ್ಕೊಳ್ಳಿ, ನಿಮ್ಮ ಮನೇಲಿ ಎಷ್ಟು ಮಾಡ್ತೀರೋ ಅಷ್ಟು ಹಾಕೊಬೋದು. ಇಷ್ಟು ಹಾಕೋಬೇಕು ಅಂತೇನಿಲ್ಲ. ಪನ್ನೀರಿಗೆಲ್ಲ ಅಂದರೆ ಪನ್ನೀರೆಲ್ಲ ಯಾರು ಇಷ್ಟಪಡ್ತಾರೋ ಅವ್ರಿಗೆ ಸಖತ್ ಇಷ್ಟ ಆಗುತ್ತೆ ಇದು ಅಂತ ಹೇಳ್ಬೋದು. ಯಾಕೆಂದರೆ ನಾವು ಪನ್ನೀರ್ ಫ್ರೈಡ್ ರೈಸ್ ಅನ್ನೋದ್ರಿಂದ ಪನ್ನೀರ್ ಹೆಚ್ಚಾಗಿರುತ್ತಲ್ವ ಇದರಲ್ಲಿ. ಹಾಗಾಗಿ ನೋಡಿ, ಈ ರೀತಿ ಪನ್ನೀರನ್ನ ಒಂದು 10 ನಿಮಿಷ ಆದರೂ ಬೇಕಾಗುತ್ತೆ ಇದು ಫ್ರೈ ಎಲ್ಲ ಆಗೋ ಅಷ್ಟರಲ್ಲಿ. ನಂದು ಸ್ವಲ್ಪ ಸ್ಟೀಲ್ ಕಡಾಯಿ ಒಂಚೂರು ತಳ ಹಿಡಿಯುತ್ತೆ. ಬಟ್ ದಪ್ಪ ಕಡಾಯಿ ಇರುತ್ತಲ್ಲ, ಅದೆಲ್ಲ ಏನು ತಳ ಹಿಡಿಯಲ್ಲ. ನಾನು ಸ್ವಲ್ಪ ತೆಳ್ಳಗಿತ್ತು, ನಾನು ಇಡ್ಲಿ ಪಾತ್ರೆ ಏನಿದೆಯಲ್ಲ ಅದರದ್ದು ಕಡಾಯಿನೇ ಯೂಸ್ ಮಾಡ್ತಿದ್ದೆ, ಹಾಗಾಗಿ ಸ್ವಲ್ಪ ತಳ ಹಿಡ್ದಿದೆ. ಇಲ್ಲಾಂದರೆ ದಪ್ಪ ಕಡಾಯಲ್ಲಿ ಮಾಡಿದ್ರೆ ಈ ಥರ ತಳ ಏನೂ ಹಿಡಿಯಲ್ಲ. ಪನ್ನೀರೆಲ್ಲ ಈ ರೀತಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿ ರೋಸ್ಟ್ ಬೇಕೋ ಆ ರೀತಿ ಮಾಡ್ಕೊಬೋದು, ಇಲ್ಲಾಂದರೆ ಹಾಗೇನೂ ಕೂಡ ಹಾಕೋಬೋದು. ಈ ರೀತಿ ರೋಸ್ಟ್ ಮಾಡ್ಕೊಂಬಿಟ್ಟು ನೆಕ್ಸ್ಟು ನಾನು ಬೆಳ್ಳುಳ್ಳಿ ಮತ್ತು ಹಾಗೆ ಶುಂಠಿನ ಜಜ್ಕೊಂಡಿದ್ದೀನಿ, ಬಿಡಿಸ್ಕೊಂಡ್ಬಿಟ್ಟು. ಆದಷ್ಟು ಈ ರೀತಿ ಹಾಕ್ಕೊಂಡ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಬರುತ್ತೆ ಪೇಸ್ಟ್ಗಿನ್ನ. ಹಾಗಾಗಿ ಈ ಥರನೇ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೈಡ್ ರೈಸ್ಗೆ. ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಇಲ್ಲಿ ನಾನು ಚಿಲ್ಲಿ ಪೌಡರ್ ಏನು ಯೂಸ್ ಮಾಡ್ತಾಯಿಲ್ಲ. ಚಿಲ್ಲಿ ಪೌಡರ್ ಯೂಸ್ ಮಾಡಿದ್ರೆ ರೆಡ್ ರೆಡ್ ಕಲರ್ ಬಂದುಬಿಡುತ್ತೆ ಫ್ರೈಡ್ ರೈಸು ಅಂತ ಅಂದ್ಬಿಟ್ಟು ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿಲ್ಲ. ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದೀನಿ. ಹಾಗೆ ಒಂದು 4 ಸಣ್ಣ ಸಣ್ಣ ಈರುಳ್ಳಿನ 4 ಹಾಕ್ಕೊಂಡಿದ್ದೀನಿ, ಉದ್ದುದ್ದ ಕಟ್ ಮಾಡಿಕೊಂಡು ಅದು ಕೂಡ ಫ್ರೈ ಮಾಡಿಕೊಂಡು ತರಕಾರಿನ ಆ್ಯಡ್ ಮಾಡ್ಕೊತಾ ಇದೀನಿ. ನಾನಿಲ್ಲಿ ಬೀನ್ಸು ಕ್ಯಾರೆಟ್ ಎರಡು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಬೇರೆ ತರಕಾರಿ ಎಲ್ಲನೂ ಕೂಡ ಆ್ಯಡ್ ಮಾಡ್ಕೋಬೋದು. ಬಟಾಣಿ ಹಾಕ್ಕೊಳ್ಳಿ, ಬಟಾಣಿ ಮಿಸ್ ಆಯಿತು, ಯಾಕೆಂದರೆ ನಾನು ಇರಲಿಲ್ಲ, ಮನೇಲಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಬಟಾಣಿ ಹಾಕ್ಕೊಂಡಿಲ್ಲ. ನೀವು ಹಾಕ್ಕೊಳೋದಾದ್ರೆ ಬಟಾಣಿ ಹಾಕ್ಕೊಳ್ಳಿ. ಅದು ಬಿಟ್ಟರೆ ಸ್ವೀಟ್ ಕಾರ್ನು ಏನು ಬೇಕಾದರೂ ಹಾಕ್ಕೋಬೋದು ಫ್ರೈಡ್ ರೈಸ್ಗೆ. ನಿಮ್ಗೆ ಏನೇನು ಇಷ್ಟ ಇಲ್ಲ ಅದೆಲ್ಲ ಹಾಕ್ಕೋಬೋದು. ಕ್ಯಾಪ್ಸಿಕಮ್ ಅದೆಲ್ಲ ನಮ್ಮಲ್ಲಿ ಕ್ಯಾಪ್ಸಿಕಮ್ ಸ್ವಲ್ಪ ತಿನ್ನಲ್ಲ, ಹಾಗಾಗಿ ನಾನು ಆದಷ್ಟು ಜಾಸ್ತಿ ಯೂಸ್ ಮಾಡೋಕ್ಕೋಗಲ್ಲ. ಬಟ್ ಬಟಾಣಿ ಮಿಸ್ ಮಾಡಿದ್ದೀನಿ ಅಷ್ಟೇ. ಇಷ್ಟು ನಮ್ಮ ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ, ಅಂದರೆ ಸ್ವಲ್ಪ ಬೇಯೋವರೆಗೂ, ಸ್ವಲ್ಪ ಹೈ ಫ್ಲೇಮ್ ಇಟ್ಟಿದ್ದೀವಿ ಅಂದ್ರೂ ಸ್ವಲ್ಪ ತಳ ಹಿಡ್ಬಿಡುತ್ತಲ್ಲ, ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬಿಟ್ಬಿಟ್ಟಿದ್ದೆ, ಚೆನ್ನಾಗಿ ಕುಕ್ ಆಗಲಿ ಅಂತ ಅಂದ್ಬಿಟ್ಟು. ಅದು ಕುಕ್ ಆದಮೇಲೆ ಪನ್ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂಚೂರು ಗರಂ ಮಸಾಲೆ ಇಷ್ಟೇ ಇಷ್ಟು ಹಾಕಿದೆ ಸ್ವಲ್ಪ, ಮತ್ತು ಧನಿಯಾ ಪೌಡರ್ ಒಂದು ಅರ್ಧ ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ರೈಸ್ನ ಏನು ಮಾಡಿಟ್ಕೊಂಡಿದ್ನಲ್ವ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫಸ್ಟು ಇದೆಲ್ಲ ಮಾಡ್ಕೊಂಬಿಟ್ಟು ಲಾಸ್ಟಲ್ಲಿ ನಾವು ರೈಸ್ನ ಆ್ಯಡ್ ಮಾಡಿಕೊಂಡು ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ಉಪ್ಪು ಬೇಕು ಅಂತ ಅನ್ಸಿದ್ರೆ ನೀವು ಲಾಸ್ಟಲ್ಲೂ ಕೂಡ ಉಪ್ಪನ್ನು ಕೂಡ ಹಾಕೋಬೋದು. ಇಷ್ಟನ್ನು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಪನ್ನೀರ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಬೇಕು, ಏನಪ್ಪ ಮಾಡೋದು ಅನ್ನೋರಿಗೆ ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ತರಕಾರಿ ಇರುತ್ತೆ, ಮತ್ತು ಫೈಬರು, ಮತ್ತು ಪನ್ನೀರ್ ಹಾಕೋದ್ರಿಂದ ಪ್ರೋಟೀನು. ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ಪನ್ನೀರ್ ಯಾರು ಇಷ್ಟಪಡಲ್ಲ ಅಂತ ಇದ್ದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ಇಲ್ಲ ಪನ್ನೀರ್ ಇಷ್ಟ ಇಲ್ಲ ಅಂತಂದರೆ ನೀವು ಇದರಲ್ಲಿ ಎಗ್ ಕೂಡ ಹಾಕೋಬೋದು. ಏನು ಇಷ್ಟ ಆಗುತ್ತೋ ಅದನ್ನು ಹಾಕೋಬೋದು. ಅಥವಾ ಇಲ್ಲಾಂದರೆ ಇದ್ರ ಬದಲು ಪನ್ನೀರು ಬೇಡ ಮೊಟ್ಟೆನೂ ಬೇಡ ಅಂದಾಗ ಸ್ವೀಟ್ ಕಾರ್ನ್ ಹಾಕೋಬೋದು. ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಳಿಗೆ ಎಸ್ಪೆಷಲಿ ತುಂಬಾ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ ರೆಸಿಪಿ ಅಂತಲೇ ಅಂದ್ಕೊಳ್ಳಿ. ನನಗಂತೂ ಸಖತ್ ಇಷ್ಟ ಆಯಿತು, ನನ್ನ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂದರು. ಇವಾಗ ಇಬ್ಬರು ಕೂಡ ಸರ್ವ್ ಮಾಡಿದೆ. ಅವ್ರಿಗೆ ಫ್ರೈಡ್ ರೈಸ್ ಅಂತಂದರೆ ಸಾಕು, ವಾವ್ ಮಮ್ಮಿ ಫ್ರೈಡ್ ರೈಸ್ ಅಂತಾರೆ. ಅಷ್ಟು ಚೆನ್ನಾಗಿ ಇಷ್ಟಪಡ್ತಾರೆ ಮಕ್ಕಳು ಇಬ್ಬರು ಕೂಡ. ಇಬ್ರಿಗೂ ಇವಾಗ ಹಾಕ್ಕೊಟ್ಟು ಅಲ್ಲಿ ಹಾಕ್ಕೊಡ್ತಾ ಇದ್ದೀನಿ. ಕುತ್ಕೊಂಡಿದ್ರು ಇಬ್ಬರೂ ಕೂಡ. ಹೇಳಿದ್ದೆ ಹಾಕೊಂಬರ್ತಾಯಿನಿ, ಕೈ ತೊಳ್ಕೊಂಡು ಕುತ್ಕೊಳ್ಳಿ ಅಂತ ಅಂದ್ಬಿಟ್ಟು. ನನ್ನ ಮಗಳು ಇನ್ನೂ ಒಂಚೂರು ಬಾಯಿಗೆ ಹಾಕ್ಕೊತಿದ್ದಂಗೆ ವಾವ್ ಸೂಪರ್ ಅಂತ ಹೇಳ್ತಾಯಿದ್ಲು. ಅವಳು ಇಷ್ಟಪಟ್ಟು ತಿಂತಾಳೆ, ನನ್ನ ಮಗನೂ ಕೂಡ ಇಷ್ಟಪಟ್ಟು ತಿಂತಾರೆ.
ಸಖತ್ತಾಗಿತ್ತು, ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಲೈಟಾಗಿರುತ್ತೆ, ಹೆವಿ ಮಸಾಲ ಆ ಥರ ಏನಿಲ್ಲ. ಯಾಕೆ ನಾನಿಲ್ಲಿ ಏನು ಕೂಡ ಸ್ಪೈಸಸ್ ಯೂಸ್ ಮಾಡಿಲ್ಲ, ಜಸ್ಟ್ ಒಂದು ಸ್ಪೂನ್ ಧನಿಯಾ ಪೌಡರ್ ಬಿಟ್ಟರೆ ಇನ್ನೇನು ಕೂಡ ಇದರಲ್ಲಿ ಸ್ಪೈಸಸ್ ಇಲ್ಲ. ನೀವು ಹಸಿಮೆಣಸಿನ್ಕಾಯಿ ಬದಲು ಚಿಲ್ಲಿ ಪೌಡರು ಕೂಡ ಯೂಸ್ ಮಾಡ್ಕೋಬೋದು. ಇಷ್ಟು ಮಾರ್ನಿಂಗ್ ತಿಂಡಿ ಮಾಡಿಕೊಂಡೆ. ಮತ್ತು ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವತ್ತು ವ್ಲಾಗ್ನೇ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಗೆ ಸೌಮ್ಯ ಬಂದಿದ್ಲು, ಸೌಮ್ಯ ಮತ್ತು ಹಾಗೆ ನನ್ನ ತಮ್ಮ ಎಲ್ಲರೂ ಕೂಡ ಬಂದಿದ್ದರು. ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಮಾತಾಡ್ಕೊಂಡು ಇದ್ಬಿಟ್ಟೆ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ವ್ಲಾಗ್ ಆದರೂ ಮಾಡೋಣ, ನಿನ್ನೆ ಎಂಡ್ ಮಾಡ್ದಲ್ಲ ಅಂತ ಅಂದ್ಬಿಟ್ಟು. ಅದೇನೋ ಮಾರ್ನಿಂಗ್ ನನಗೆ ತುಂಬಾ ಆ್ಯಕ್ಟಿವ್ ಆಗಿರ್ತೀನಿ, ಎಲ್ಲ ಕೆಲಸಗಳು ಮಾಡ್ತೀನಿ, ಹಾಗೆ ವ್ಲಾಗ್ನೂ ಕೂಡ ಮಾಡ್ಕೊತಾ ಇರ್ತೀನಿ. ಬಟ್ ಮಧ್ಯಾಹ್ನ ಆಗೋ ಅಷ್ಟರಲ್ಲಿ ಸ್ವಲ್ಪ ವ್ಲಾಗ್ ಮಾಡೋದೇ ಮರ್ತೋಗ್ಬಿಡ್ತೀನಿ, ಕೆಲಸಗಳು ಹೆವಿ ಆಗಿಬಿಡುತ್ತೆ ನನಗೆ ಮಧ್ಯಾಹ್ನ ಆಗೋ ಅಷ್ಟರಲ್ಲಿ. ಅದು ಇದು ಮಾತುಕತೆ ಏನೇನೋ ಇರುತ್ತಲ್ವ, ವ್ಲಾಗ್ ಮಾಡೋದಕ್ಕೆ ನನ್ನ ಕೈಲಾಗಲ್ಲ, ವ್ಲಾಗ್ ಮಾಡೋದು ಕೂಡ ಮರ್ತೋಗ್ಬಿಡ್ತೀನಿ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿರೋದ್ರಿಂದ ಏನು ವ್ಲಾಗ್ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿರ್ತೀನಿ. ಹಾಗೆ ಆದಷ್ಟು ಮಾರ್ನಿಂಗ್ ವ್ಲಾಗೇ ಜಾಸ್ತಿ ಇರುತ್ತೆ ನನ್ನ ವೀಡಿಯೋಸಲ್ಲಿ ಅಂತ ಹೇಳ್ಬೋದು. ಅಂದ್ಕೊತೀನಿ ಸಂಜೆವರೆಗೂ ಮಾಡೋಣ ಅಂತ, ಬಟ್ ಆಗೋದೇ ಇಲ್ಲ, ಹೆಂಗೋ ಹಂಗೆ ಮಿಸ್ ಆಗಿಬಿಟ್ಟಿರುತ್ತೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದನೇ ಕಂಟಿನ್ಯೂ ಮಾಡಿದ್ದೀನಿ. ಇವತ್ತು ತಿಂಡಿಗೆ ದೋಸೆ ಮತ್ತು ಚಟ್ನಿ ಹಾಗೆ ಚಿತ್ರಾನ್ನ ಎರಡು ರೆಸಿಪಿ ಮಾಡ್ತಾಯಿದ್ದೀನಿ. ಅಂದರೆ ಹಿಂದಿನ ದಿನ ಇಡ್ಲಿ, ಅಂದರೆ ನೆಕ್ಸ್ಟ್ ಇನ್ನೊಂದು ಹಿಂದಿನ ದಿನ ನೆನ್ನೆ ಫ್ರೈಡ್ ರೈಸ್ ಮಾಡಿದ್ನಲ್ವ, ಹಿಂದಿನ ಇಡ್ಲಿಗೆ ರುಬ್ಬಿದ್ದೆ, ಇಡ್ಲಿ ಮಾಡಿದ್ದೆ. ಒಂದಿನ ಬಿಟ್ಟು ಒಂದಿನ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ದೋಸೆ ಚಟ್ನಿ ಹಾಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಇತ್ತು ಹಿಟ್ಟು, ಹಾಗೆ ಎರಡೂ ಮಾಡಿದ್ರೆ ಚೆನ್ನಾಗಿರುತ್ತೆ ತಿಂಡಿಗೆ ಅಂತ ಅಂದ್ಬಿಟ್ಟು. ಅಂದರೆ ಮನೇಲಿ ನನ್ನ ತಮ್ಮ, ನನ್ನ ನಾದಿನಿ ಎಲ್ಲರೂ ಕೂಡ ಇದ್ದರು, ಹಸ್ಬೆಂಡ್ ಎಲ್ಲರೂ ಕೂಡ ಇದ್ರಲ್ವ, ಎಲ್ಲರಿಗೂ ಕರೆಕ್ಟಾಗಿ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ದೋಸೆ ಹಾಗೆ ಟೊಮೆಟೊ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಮಾಮೂಲಿ ಚಿತ್ರಾನ್ನಕ್ಕಿಂತ ಟೊಮೆಟೊ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಕೆಲವ್ರಿಗೆ ಲೆಮನ್ ಚಿತ್ರಾನ್ನಕ್ಕಿಂತ ಈ ಟೊಮೆಟೊ ಚಿತ್ರಾನ್ನ ಅಂತಂದರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ನನಗೂ ಕೂಡ ಸಖತ್ ಇಷ್ಟ ಆಗುತ್ತೆ ಟೊಮೆಟೊ ಎಲ್ಲ ಹಾಕಿ ಮಾಡಿರೋದು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಸ್ಬೆಂಡ್ಗೆ ಮತ್ತು ನನ್ನ ನಾದಿನಿಗೆ ಹಾಕ್ಕೊಟ್ಟಿದ್ದೆ, ತಿಂತಾಯಿದ್ರು ಅವರು ಕೂಡ. ಹಾಗೆ ಮಕ್ಳಿಗೂ ಕೂಡ ತಿನ್ಸೋಣ ಅಂತ ಅಂದ್ಬಿಟ್ಟು, ಅಂದರೆ ಹಾಕ್ಕೊಟ್ರೆ ಅವರು ಕೂಡ ತಿಂತಾರೆ, ಕೈ ತೊಳಸ್ಕೊಂಡು ತಿನ್ನಿ ಅಂತ ಅಂದ್ಬಿಟ್ಟು. ಈಗ ಸೌಮ್ಯ ಮತ್ತು ನನ್ನ ತಮ್ಮ ಎಲ್ಲ ನಮ್ಮನೇಲಿರೋದ್ರಿಂದ ನಾನು ಸ್ವಲ್ಪ ವ್ಲಾಗ್ನ ಲೇಟಾಗಿ ಹಾಕ್ತಾಯಿದ್ದೀನಿ ಅಷ್ಟೇ. ಯಾಕೆಂದರೆ ಅವ್ರ ಜೊತೆ ಆದಷ್ಟು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ನಂಗೆ ಯಾರಾದರೂ ಮನೆಗೆ ಬಂದರೆ ವ್ಲಾಗ್ ಮಾಡೋದೇ ಮರ್ತೋಗುತ್ತೆ, ಮತ್ತು ಫೋನು ಕೂಡ ನಾನು ಟಚ್ಚೇ ಮಾಡೋಕ್ಕೋಗಲ್ಲ, ಫುಲ್ ಡೇ ಬ್ಯುಸಿ ಆಗಿಬಿಟ್ಟಿರ್ತೀನಿ, ಅದು ಇದು ಅಡುಗೆ ಮಾಡೋದು ಎಲ್ಲ ಅಂದ್ಬಿಟ್ಟು. 3 ಡೇಸಿಂದನೂ ಕೂಡ ನಾನು ಸರಿಯಾಗಿ ವ್ಲಾಗೇ ಮಾಡ್ಕೊಂಡಿಲ್ಲ, ಜಸ್ಟ್ 2 ಡೇಸ್ ಏನೋ ವ್ಲಾಗ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬ ಅಡುಗೆಗಳು ಮಾಡೋದು ಮತ್ತು ಹೀಗೆ ಮಾತುಕತೆ ಇರುತ್ತಲ್ವ, ಹಾಗಾಗಿ ಆದಷ್ಟು ವ್ಲಾಗ್ನ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ, ಮಾತಾಡೋದು ಹೆವಿ ಮಾತು ಅಂತಲೇ ಹೇಳ್ಬೋದು. ನಾನು ಸೌಮ್ಯ ಇದ್ದರೆ ಅದು ಇದು ಮಾತಾಡ್ತಾನೇ ಇರ್ತೀವಿ. ತುಂಬ ಜನ ಇರೋದ್ರಿಂದ ನನಗೂ ಸ್ವಲ್ಪ ಹೆವಿ ಕೆಲಸ ಆಗಿಬಿಟ್ಟಿದೆ ಇವಾಗ, ಯಾಕೆಂದರೆ ಒಬ್ಬಳೇ ಮಾಡಬೇಕು. ಇವಾಗ ಅವಳು ಪ್ರೆಗ್ನೆಂಟ್ ಇರೋದ್ರಿಂದ ನಾನು ಅವಳ ಕೈಲಂತೂ ಏನೂ ಮಾಡ್ಸೋದಕ್ಕೋಗಲ್ಲ, ಅವಳು ಆರಾಮಾಗಿರಲಿ ಅಂತಲೇ ಕೂರಿಸಿರ್ತೀನಿ. ಅವಳು ಹಂಗೂ ಅದು ಇದು ಮಾಡ್ಕೊಡ್ತೀನಿ ಅಂತಾಳೆ, ಬಟ್ ನಾನು ಬೇಡ ಅಂತೀನಿ. ನಾನೇ ಮಾಡೋದ್ರಿಂದ ನನಗೂ ಸ್ವಲ್ಪ ಟಯರ್ಡ್ನೆಸ್ ಅಂತ ಅನಿಸುತ್ತೆ. ಬೆಳಗ್ಗೆ ಮಧ್ಯಾಹ್ನ ಇವಾಗ ಮನೇಲಿ ಬಾಣ್ತಿ ಬಸ್ರಿ ಅಂತ ಅಂದಮೇಲೆ 3 ಹೊತ್ತು ಕೂಡ ಮಾಡಿಕ್ಬೇಕಾಗುತ್ತೆ, ಎಷ್ಟೊಂದು ಕೆಲಸ ಇರುತ್ತಲ್ವ. ಅದರಲ್ಲಿ ಮಕ್ಕಳನ್ನ ನೋಡ್ಕೋಬೇಕು ಅಂದರೆ ಇನ್ನೂ ಕಷ್ಟ ಆಗುತ್ತೆ.
ಈ ವ್ಲಾಗ್ ಮಾಡೋದು ಮರ್ತು. ಆದಷ್ಟು ನೋಡೋಣ, ಫುಲ್ ಡೇ ವ್ಲಾಗು ಕೂಡ ನಾನು ಮಾಡ್ಕೊತೀನಿ, ನಿಮಗೂ ಕೂಡ ಇಷ್ಟ ಆಗ್ಬೋದು I hope ಅಂತ ಅಂದ್ಕೊತೀನಿ. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಎಲ್ಲ ಮಾಡಿ ಇಷ್ಟಕ್ಕೆ ವ್ಲಾಗ್ನ ನಾನು ಎಂಡ್ ಮಾಡಿದ್ದೀನಿ. ಮತ್ತೆ ವ್ಲಾಗೇನು ಕೂಡ ಕಂಟಿನ್ಯೂ ಮಾಡಿಲ್ಲ. I hope ನಿಮಗೆ ಇವತ್ತಿನ ವ್ಲಾಗು ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲರಿಗೂ ಕಾಯ್ತಾ ಇರಿ. Till then take care, bye bye.